ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಹಂಗೆ ಒಂದು ವಾಕ್ ಮಾಡ್ಕೋತಾ ಮಾಡ್ಕೋತಾ ಇಲ್ಲಿ californiaದಲ್ಲಿ ಮನೆಗಳು ಯಾವ್ಯಾವ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ, ಕಾನ್ಸೆಪ್ಟ್ಗಳಲ್ಲಿ ಹೆಂಗೆಂಗಿರುತ್ತೆ ಸೌಲಭ್ಯ ಸೌಕರ್ಯಗಳು ಅನ್ನೋದನ್ನೆಲ್ಲ ನನಗೆ ತಿಳಿದಷ್ಟನ್ನು ತಿಳಿಸ್ತಾ ಹೋಗ್ತೀನಿ. ಹಂಗೇನೆ ಇಲ್ಲಿ ಅಂದರೆ californiaದಲ್ಲಿ, ಬೇರೆ ಕಡೆ ನನಗೆ ಗೊತ್ತಿಲ್ಲ, ನಾನು ಹೋಗಿರೋವಂಥದ್ದು californiaಕ್ಕೆ. ಇದನ್ನು bayarea ಅಂತ ಕರೀತಾರೆ. ಇಲ್ಲೆಲ್ಲ ಇಂಡಿಯನ್ಸ್ ಕೂಡ ತುಂಬ ಜಾಸ್ತಿ ಜನನೇ ಇದ್ದಾರೆ. ಇಲ್ಲಿ ಅಪಾರ್ಟ್ಮೆಂಟ್ಗಳು ಹೆಂಗಿರುತ್ತೆ, ಬಾಡಿಗೆ ಎಷ್ಟಿರುತ್ತೆ, ಏನೇನು ಸೌಲಭ್ಯಗಳಿರುತ್ತೆ ಅನ್ನೋದನ್ನೆಲ್ಲ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ನನ್ನ ಮಗಳು ಇರುವಂಥ ಅಪಾರ್ಟ್ಮೆಂಟ್ಗಳಲ್ಲಿ ಮನೆಗಳು ಹೆಂಗಿದೆ ಅನ್ನೋದನ್ನೆಲ್ಲ ತಿಳಿಸ್ತಾ ಹೋಗಿದ್ದೀನಿ. ಇಂಟ್ರೆಸ್ಟ್ ಇದ್ದಾಗ, ಫ್ರೀಯಾಗಿದ್ದಾಗ ಹೋಗಿ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದಾದಮೇಲೆ ಇದು ವಾಕ್ ಮಾಡ್ತಾ ಮಾಡ್ತಾ ಇಲ್ಲಿ ಇನ್ನೊಂದಷ್ಟು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿರುವಂಥ ಮನೆಗಳನ್ನ ತೋರಿಸೋಂಥ ಪ್ರಯತ್ನ. ಅಂದರೆ ನಡ್ಕೋತಾ ನಡ್ಕೋತಾ ಹೇಳ್ತಾ ಹೋಗ್ತೀನಿ ಮನೆಗಳನ್ನ ತೋರಿಸ್ತಾ. ಇಲ್ಲಿ ಟೌನ್ ಹೌಸಸ್ಸು, ಸಬ್ಲೆಟ್ಸು ಮತ್ತು indipendent houses ಅಂತ ಒಂದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಗಳಲ್ಲಿ ಮನೆಗಳಿದೆಯಂತೆ. ಅದರಲ್ಲಿ ಇವಾಗ ನಾನು ತೋರಿಸ್ತಾ ಇರೋವಂಥದ್ದು ಟೌನ್ ಹೌಸಸ್ಸು. ಇಲ್ಲಿ ಸಾಲಾಗಿರುತ್ತೆ ಟೌನ್ ಹೌಸಸ್ ಅಂದರೆ ಮನೆ ಮುಂದೆ ಮತ್ತು ಹಿಂದೆ ಚಿಕ್ಕ ಚಿಕ್ಕದಾಗಿ ಜಾಗ ಇರುತ್ತೆ. ನಮ್ಮ ಕಡೆ ಕಂಪೇರ್ ಮಾಡಿದ್ರೆ ಇದು ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ಆ ಜಾಗದಲ್ಲೇ ಇವರು ಹೂವಿನ ಗಿಡಗಳು ಅಂದರೆ ರೋಸ್ ಗಿಡ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹೂವಿನ ಗಿಡ, ಈ ಥರ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಏನು ಅಂತಂದರೆ ರೂಲ್ಸ್ ಇರುತ್ತೆ, ಹಿಂಗೇ ಮೇಂಟೈನ್ ಮಾಡಬೇಕು, ಮನೆ ಮುಂದೆ ನೀಟಾಗಿ ಮೇಂಟೈನ್ ಮಾಡಬೇಕು ಅಂತ ಇರುತ್ತಂತೆ. ಇಲ್ಲ ಅಂತಂದರೆ ಆ ಏರಿಯಾದ ವ್ಯಾಲ್ಯೂ ಹೊಟ್ಟೋಗುತ್ತೆ ಅಂತಂದ್ಬಿಟ್ಟು ಅದೇ ಥರ ಮೇಂಟೈನ್ ಮಾಡಬೇಕಂತೆ. ಇದೊಂದು ಒಳ್ಳೆ ಸಿಸ್ಟಮ್ ಅಂತ ನನಗನ್ನಿಸ್ತು. ಹಾಗೆ ಅಲ್ಲಲ್ಲೇ ಕೂತ್ಕೊಳ್ಳೋಕೆ ಬೆಂಚ್ ಇರುತ್ತೆ. ಜೊತೆಗೆ ಇಲ್ಲಿ ಮೆಟ್ಲುಗಳಿದೆಯಲ್ಲ, ಗಮನಿಸ್ತಿದ್ದೀರಲ್ಲ, ಇದನ್ನು ಹತ್ಕೊಂಡು ಒಳಗಡೆ ಹೋದರೆ ಒಂದಷ್ಟು ಮನೆಗಳ ಗುಂಪಿರುತ್ತೆ ಅಲ್ಲಿ ಒಳಗಡೆ. ಇಲ್ಲೆಲ್ಲ ಕಾಮನ್ ವಾಲು. ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ ಈ ಥರದ್ದೆಲ್ಲ ಡಿಫ್ರೆಂಟ್ ಕಾನ್ಸೆಪ್ಟು, ಆದರೆ ಚೆನ್ನಾಗಿದೆ ಸಿಸ್ಟಮ್ ಅಂತ ಅನ್ನಿಸ್ತು ನನಗೆ. ಸೇಫ್ಟಿ ವೈಸು ಕೂಡ ತುಂಬ ಸೇಫ್ ಆಗಿದೆ ಅಂತಲೂ ಕೂಡ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳೇನೂ ಇರೋದಿಲ್ಲ, ಸೇಫಾಗೇ ಇದೆ ಅಂತ ಅನ್ನಿಸ್ತು. ಪ್ರತಿಯೊಂದು ಮನೆ ಮುಂದೆನೂ CC ಕ್ಯಾಮ್ರಾಗಳಿರುತ್ತೆ. ಜೊತೆಗೆ ನೀವು ಗಮನಿಸ್ತಾ ಇದ್ದೀರಲ್ಲ, ನಾನು ನಡ್ಕೊಂಡು ಹೋಗ್ತಾ ಇರೋದು ಮೇಯ್ನ್ ರೋಡಲ್ಲಿ. ಮೇಯ್ನ್ ರೋಡ್ ಪಕ್ಕದಲ್ಲೇ ಮನೆಗಳಿದ್ದರೂ ಕೂಡ ಇಲ್ಲಿ ನಾಯ್ಸ್ ಪೊಲ್ಯೂಷನ್ ಆಗಲಿ ಅಥವಾ ಡಸ್ಟ್ ಪೊಲ್ಯೂಷನ್ ಆಗಲಿ ಇರೋದಿಲ್ಲ. ಯಾಕೆ ಅಂತಂದರೆ ಇಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಹಾರನ್ ಮಾಡೋಂಗೇ ಇಲ್ಲ. ಅಪ್ಪಿತಪ್ಪಿ ಯಾವಾಗಲೋ ಮುಂದೆ ಇರೋ ವೆಹಿಕಲ್ಸ್ನವರು ತುಂಬ ರೂಲ್ಸ್ನ ಇದು ಮಾಡ್ತಿದ್ದಾರೆ, ಬ್ರೇಕ್ ಮಾಡ್ತಿದ್ದಾರೆ ಅಂತ ಅನಿಸಿದ್ರೆ ಮಾತ್ರ ಒಂದು ಸರಿ ಆನ್ ಮಾಡ್ತಾರೆ, ಇಲ್ಲಾಂದರೆ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ನಾಯ್ಸ್ ಪೊಲ್ಯೂಷನ್ ಅನ್ನೋದಂತೂ ಇಲ್ಲವೇ ಇಲ್ಲ. ರೋಡ್ ಸೈಡಲ್ಲೇ ಮನೆಗಳಿದ್ದರೂ ಕೂಡ ಆ ತೊಂದರೆ ಅಂತೂ ಖಂಡಿತ ಇಲ್ಲ. ಈ ಥರ ಕೆಲವೊಂದು ಸಿಸ್ಟಮ್ಗಳನ್ನ ನಮ್ಮ ಕಡೆನೂ ಅಡಾಪ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ವಿಷಯ ಆದರೂ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಬೇಕು ಚಪ್ಪಾಳೆ ಬಡಿಯೋಕ್ಕೆ. ಹಂಗೇನೆ ಗೌರ್ಮೆಂಟ್ಗಳವರು ರೂಲ್ಸ್ನ ತಂದರೆ ಅದನ್ನು ಫಾಲೋ ಮಾಡೋ ನಾವುಗಳು ಕೂಡ ನಾಗರಿಕರು ಪಾಲಿಸಬೇಕು. ಒಳ್ಳೊಳ್ಳೆ ಸ್ಟ್ರಿಕ್ಟಾಗಿರುವಂಥ ರೂಲ್ಸ್ನ ತರಬೇಕು ಈ ಥರದ್ದಕ್ಕೆಲ್ಲ ಅಂತ ನನಗನ್ನಿಸ್ತು. ಈ ಈ ರೋಡ್ಗಳಲ್ಲಿ ಲೇನ್ ಸಿಸ್ಟಮ್ ಆಗಿರ್ಬೋದು, ಮತ್ತು ಈ ವೆಹಿಕಲ್ಗಳು ಹೋಗ್ಬೇಕಾದ್ರೆ ಆನ್ ಮಾಡದೇ ಇರುವಂಥದ್ದಾಗಿರ್ಬೋದು, ಮತ್ತು ಮನೆ ಮುಂದೆ ಈ ಥರ ಒಂದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅನ್ನೋ ರೂಲ್ಸ್ ಆಗಿರ್ಬೋದು, ಮತ್ತು ಇನ್ನೊಂದಷ್ಟು ಕಸದ್ದು ಆ ರೂಲ್ಸ್ಗಳಾಗಿರ್ಬೋದು, ನನಗೆಲ್ಲ ತುಂಬ ಇಷ್ಟ ಆಯಿತು. ಕಸದ್ದು ಅಂದರೆ ಅಪಾರ್ಟ್ಮೆಂಟ್ಗಳಲ್ಲಿ ನೀವು ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಮುಂದಕ್ಕೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ನಾನು ಹೇಳಿದ್ನಲ್ಲ ಟೌನ್ ಹೌಸಸ್ಸು. ಈ ಕಡೆ ಫುಲ್ ರೆಸಿಡೆನ್ಷಿಯಲ್ ಏರಿಯಾ. ಇದು ನಾನು ತೋರಿಸಿದ್ದು ಮೇಯ್ನ್ ರೋಡಲ್ಲಿ ನಡ್ಕೋತಾ ಬರ್ತಾ ತೋರಿಸ್ದೆ. ಈ ಒಳಗಡೆ ರೆಸಿಡೆನ್ಷಿಯಲ್ ಏರಿಯಾಗಳಿಗೆ ಈ ಕಡೆ ಅವ್ರದ್ದು ಮಾತ್ರ ವೆಹಿಕಲ್ ಹೋಗೋಕ್ಕೆ ಅಲೋ ಇದೆ, ಇನ್ನು ಬಾಕಿ ಅವ್ರದ್ದಕ್ಕೆ ಅಲೋ ಇಲ್ಲ. ಇಷ್ಟು ದೊಡ್ಡ ರೋಡು ಇಷ್ಟೆಲ್ಲ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ. ಆಮೇಲೆ ಅಲ್ಲಲ್ಲೇ ನಮಗೆ ಇಂಡಿಯನ್ಸ್ ಇರುವಂಥ ಮನೆಗಳನ್ನೂ ನೋಡೋಕ್ಕೆ ಸಿಕ್ತು. ಹೆಂಗೆ ರೆಕಗ್ನೈಸ್ ಮಾಡಿದ್ವಿ ಅಂದರೆ, ಮಾಡ್ಬೋದು ಅಂದರೆ ನೋಡಿ, ತೋರಣಗಳಾಗಿರ್ಬೋದು, ಆ ಮನೆ ಮುಂದೆ ಒಂದು ತುಳಸಿ ಕಟ್ಟೆ ಆಗಿರ್ಬೋದು, ಈ ಥರ ಇಟ್ಟಿರ್ತಾರೆ, ಆರಾಮಾಗಿ ನಾವು ಕಂಡಿಡ್ಕೋಬೋದು. ಮುಂದಕ್ಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನಾನು ನೋಡಿದಂಥ ಜಾಗಗಳನ್ನ ತಿಳಿಸ್ತಾ ಹೋಗ್ತೀನಿ. ಈ ಹೂವಿನ ಗಿಡಗಳು, ಈ ಗಿಡಗಳನ್ನ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈ ಮೇಂಟೈನ್ ಮಾಡ್ತಾರೆ. ಅಂದರೆ ನಾವು ಮನೆಯವರು ದುಡ್ಡು ಕೊಡಬೇಕಂತೆ, ಅವರು ಮೇಂಟೈನ್ ಮಾಡಿರ್ತಾರೆ. ಬ್ಯಾಕ್ ಯಾರ್ಡ್ ಆಗಲಿ ಫ್ರಂಟ್ ಯಾರ್ಡ್ ಆಗಲಿ ಬಂದು ಮೇಂಟೈನ್ ಮಾಡಿರ್ತಾರೆ. ಬ್ಯಾಕ್ ಯಾರ್ಡು ನಾವೇ ಮೇಂಟೈನ್ ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು, ಆದರೆ ಫ್ರಂಟ್ ಯಾರ್ಡಂತೂ ಕಂಪಲ್ಸರಿ ಹಿಂಗೆ ಮಾಡಬೇಕು ಅಂತ ಇರುತ್ತೆ. ಅಲ್ಲಿ ಅಸೋಸಿಯೇಷನ್ ಹೆಂಗಿರುತ್ತೋ ನಮ್ಮ ಅಪಾರ್ಟ್ಮೆಂಟ್ಗಳಲ್ಲಿ, ಇಲ್ಲಿ ಇಂಡಿವಿಜುವಲ್ ಮನೆಗಳಿಗೂ ಕೂಡ ಅಸೋಸಿಯೇಷನ್ ಇರುತ್ತಂತೆ. ಅದನ್ನು ಪಾಲಿಸ್ಬೇಕಾಗತ್ತಂತೆ ಕೆಲವೊಂದು ರೂಲ್ಸ್ಗಳನ್ನ. ಅದಾದಮೇಲೆ ನೋಡಿ ನಾವು ಹೊರಟಂಥದ್ದು ಸಂಜೆ 6:30. ಇದು ನಿಮ್ಮ ನಾನು ಪ್ರಿವಿಯಸ್ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಸಂಜೆ 8:30 ಮೇಲೆ ಇಲ್ಲಿ ಸೂರ್ಯ ಮುಳುಗುವಂಥದ್ದು ಈ ಸಮ್ಮರಲ್ಲಿ. ಮುಂದಕ್ಕೆ ವಿಂಟರು ಮತ್ತು ರೈನಿ ಸೀಸನಲ್ಲಿ 3 ಗಂಟೆಗೆ ಕತ್ತಲೆ ಆಗಿಬಿಡುತ್ತಂತೆ. ಆವಾಗ ಮಕ್ಳುಗಳು ಹೆಂಗೆ ಕೆಲಸ ಮಾಡ್ತಾರೋ, ನಾವು ಹೋಮ್ ಮೇಕರ್ಗಳಾದರೆ ಆರಾಮಾಗಿ ಮನೆ ಕೆಲಸ ಮಾಡ್ಬಿಟ್ಟು ತಿಂದ್ಬಿಟ್ಟು ಮಲ್ಕೊಂಬಿಡ್ಬೋದು. ಆದರೆ ಆಫೀಸ್ ವರ್ಕ್ ಮಾಡೋರಿಗೆ ಕಷ್ಟ ಆ ಟೈಮಲ್ಲಿ ಅಂತ ನನಗನ್ನಿಸ್ತು. ಆ ಸೀಸನಲ್ಲಿ ಯಾವಾಗಲಾದರೂ ಹೋದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋ ಹೆಂಗಿರುತ್ತೆ ಅಲ್ಲಿ ಅಂತ. ಇವಾಗ ಇದು ಪ್ಯಾಲ ಆಲ್ಟೋ ಅಂತ ಅಂದ್ಬಿಟ್ಟು ರೆಸಿಡೆನ್ಷಿಯಲ್ ಏರಿಯಾ ನಾನು ತೋರಿಸ್ತಾ ಇರೋವಂಥದ್ದು. ಇಲ್ಲಿ 60 ಕೋಟಿಯಿಂದ ಸ್ಟಾರ್ಟ್ ಆಗುತ್ತಂತೆ ನೋಡಿ ಮನೆಗಳು. ಅಂದರೆ ಇಲ್ಲಿ ನಮ್ಮ ಕಡೆ ಸದಾಶಿವನಗರ, ಡಾಲರ್ಸ್ ಕಾಲೋನಿ ಅಂತೆಲ್ಲ ಇರುತ್ತಲ್ಲ ಆ ಥರ. ಅಂದರೆ 60 ಕೋಟಿ ಅಂತಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಫೆಸಿಲಿಟೀಸ್ ಇರುತ್ತೆ, ಬ್ಯಾಕ್ ಯಾರ್ಡ್ ಮತ್ತು ಫ್ರಂಟ್ ಯಾರ್ಡ್ ಎಲ್ಲ ಎಷ್ಟು ದೊಡ್ಡದಾಗಿರ್ಬೋದು ಅಂತ. ಇಲ್ಲಿ ನೇಟಿವ್ಸ್ ಅಮೆರಿಕನ್ಸ್ ಇರ್ತಾರಲ್ಲ, ಅವ್ರುಗಳ ಮನೆಗಳ ಮುಂದೆ ಎಲ್ಲ ಕಾಮನ್ನು ದಾಳಿಂಬೆ ಗಿಡ, ಕಿತ್ತಲೆ ಗಿಡ ಮತ್ತು ನಿಂಬೆ ಗಿಡ ಇದ್ದೇ ಇರುತ್ತೆ. ಇದು ಪ್ರತಿಯೊಂದು ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಮನೆಗಳ ಮುಂದೆ ಕೂಡ ನಾವು ನೋಡ್ಬೋದು, ಆರಾಮ್ ಸಿಕ್ಕುತ್ತೆ. ಇದೆಲ್ಲ ಕಾಮನ್ನು ಇಲ್ಲಿ. ಆರೆಂಜು ಮತ್ತು ಲೆಮನ್ ಎಲ್ಲ ರೋಡ್ ಸೈಡಲ್ಲೂ ಕೂಡ ನಾನು ಲೆಮನ್ ಟ್ರೀಸ್ ನೋಡಿದ್ದೀನಿ, ಆರೆಂಜ್ ಟ್ರೀಸ್ನು ಕೂಡ ನೋಡಿದ್ದೀನಿ. ಅದನ್ನು ನಾನು ನಿಮಗೆ ಕೆಲವೊಂದು ವೀಡಿಯೋಗಳಲ್ಲಿ ನಿಮ್ಗೆ ತೋರಿಸು ಇದ್ದೀನಿ, ನೀವು ನೋಡಿದರೆ ಗೊತ್ತಾಗಿರುತ್ತೆ. ಇನ್ನೊಂದೇನು ಅಂದರೆ ಇಲ್ಲಿ ಸಂಜೆ ಕತ್ತಲೆ ಆದಮೇಲೂ ಕೂಡ ಸ್ಟ್ರೀಟ್ ಲೈಟ್ ಇರೋದಿಲ್ಲ ಇಲ್ಲಿ ಜಾಸ್ತಿ, ನೀವು ಗಮನಿಸ್ತಾ ಹೋಗಿ. ಯಾಕೆ ಅಂತಂದರೆ ಇಲ್ಲಿ ಲೈಟ್ ಪೊಲ್ಯೂಷನ್ ಅಂತ ಅಂದ್ಬಿಟ್ಟು ಜಾಸ್ತಿ ಸ್ಟ್ರೀಟ್ ಲೈಟ್ನ ಯೂಸ್ ಮಾಡಲ್ವಂತೆ. ಅಪರೂಪಕ್ಕೆಲ್ಲೋ ಒಂದೊಂದಿರುತ್ತೆ, ಅಷ್ಟೊಂದು ಇರಲ್ಲ ಲೈಟ್ಗಳಲ್ಲಿ. ಅಷ್ಟೊಂದೇನು ಒಂದು 90% ಇರೋದಿಲ್ಲ ಸ್ಟ್ರೀಟ್ ಲೈಟ್ಗಳಲ್ಲಿ, ಸ್ಟ್ರೀಟ್ ಲೈಟ್ಗಳು.
ಯಾಕೆ ಅಂತಂದರೆ ಲೈಟ್ ಪೊಲ್ಯೂಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವಾಯ್ಡ್ ಮಾಡ್ತಾರಂತೆ ಸ್ಟ್ರೀಟ್ ಲೈಟ್ಗಳನ್ನ. ಅದಾದಮೇಲೆ ಇದು ನೆಕ್ಸ್ಟು ನಾನು ಹೇಳಿದ್ನಲ್ವಾ, ನಮ್ಮ ಇಂಡಿಯನ್ಸ್ ಮನೆಗಳನ್ನ ಆರಾಮಾಗಿ ಕಂಡುಹಿಡಿದ್ಬಿಡ್ಬೋದು. ಯಾಕೆ ಅಂತಂದರೆ ಅಲ್ಲಿ ಮನೆ ಮುಂದೆ ತೋರಣ ಇವೆಲ್ಲ ಆರಾಮಾಗಿ ನಾವು ನೋಡಿದ ತಕ್ಷಣ ಕಂಡುಹಿಡಿಬೋದು ಅಂತ. ನಾವು ಇಲ್ಲಿಂದನೇ ತೊಗೊಂಡೋಗಿ ಕೊಡಬೇಕು ಮಕ್ಳಿಗೆ ಅನ್ನೋದೇನೂ ಇಲ್ಲ. ಪ್ರೈಸ್ ಕಂಪೇರ್ ಮಾಡಿದ್ರೆ ಪ್ರೈಸ್ ವಿಷಯ ಬಂದರೆ ನಮಗೇನಾದರೂ ಹೋಗ್ಬೇಕಾದ್ರೆ ಲಗೇಜಲ್ಲಿ ಇನ್ನೂ ಜಾಗ ಇದೆ ಅಂದರೆ ಮಾತ್ರ ತೊಗೊಂಡೋಗ್ಬೋದು. ಇಲ್ಲ ಅಂತಂದರೆ ನೋಡಿ ಇಂಥದ್ದು ಸಿಕ್ಕತ್ತೆ ಇಂಥದ್ದು ಸಿಕ್ಕಲ್ಲ ಅನ್ನೋಂಗಿಲ್ಲ ರೀ. ಪ್ರತಿಯೊಂದು ಸಿಕ್ಕತ್ತೆ. ಗ್ರೋಸರಿಯಿಂದ ನಮ್ಮ ಹಬ್ಬಗಳಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಕ್ಕತ್ತೆ. ನೋಡ್ತಾ ಇದ್ದೀರಲ್ಲ, ರಾಖಿ ಹಬ್ಬಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಇವರು ಸೆಲೆಬ್ರೇಟ್ ಮಾಡೋಕ್ಕೆ ಇಟ್ಕೊಂಡಿದ್ರು ಸಾಮಾನುಗಳನ್ನ. ಅದಾದಮೇಲೆ ಪಾನಿಪುರಿ. ಯಾಕೆ ಅಂದರೆ ಈ ಕ್ಲಿಪ್ಪಿಂಗ್ ಯಾಕೆ ಕೆಲವೊಬ್ರು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಫುಡ್ ಹೆಂಗಿರುತ್ತೆ ಅಲ್ಲಿ, ನಮ್ಮ ಕಡೆ ಸಿಕ್ಕುತ್ತಾ? ನನಗೂ ಅದೇ ಥರ ಇತ್ತು, ಎಲ್ಲ ಫುಲ್ಫಿಲ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಹೈಜಿನಿಕ್ಕಾಗಿ ಕೂಡ ಇರುತ್ತೆ. ಸ್ಟಫಿಂಗು ವಿತೌಟ್ ಸ್ಟಫಿಂಗು ಎಲ್ಲ ತೊಗೋಬೋದಲ್ವಾ. ಸ್ಟಫಿಂಗಿಗೆ ಎಲ್ಲ ನಾವೇನು ಬೇಕೋ ಅದನ್ನು ಎಷ್ಟು ಬೇಕು ಎಷ್ಟು ಸರಿ ಬೇಕು ಅದನ್ನು ನಾವೇ ಹಾಕೋಬೋದು. ಆದರೆ ಈ ಪೂರೀಸ್ ಮಾತ್ರ 6ರಿಂದ 7 ಕೊಡ್ತಾರೆ. ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ ಇರುತ್ತೆ. ಇಲ್ಲೇ ಸ್ಯಾನ್ ಹೋಸೆ ಕಡೆ ಇರುವಂಥದ್ದು ಇದು. ಕೆಲವು ಇದು ಆಂಧ್ರದವರೊಬ್ಬರು biryani, veg biryani, non veg biryani ಎಲ್ಲ ಇಟ್ಕೊಂಡಿದ್ದಾರೆ. ಈ ರಾತ್ರಿ 12 ಗಂಟೆ 1 ಗಂಟೆ ತನಕ ಓಪನ್ ಇರುತ್ತಂತೆ. ಮಕ್ಳುಗಳೆಲ್ಲರೂ ತುಂಬ ದೂರ ಹೋಗ್ಬಿಟ್ಟು ಬಂದಾಗ ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ ಅಂದಾಗ ಇಲ್ಲಿಂದ ಆರ್ಡ್ರ್ ಮಾಡಿಬಿಟ್ರೆ ತಂದು ಕೊಡ್ತಾರೆ. ಬೆಲೆ ಜಾಸ್ತಿ ಅಂತಂದರೆ ನಾನು ಹೇಳಿದ್ನಲ್ಲ, ಇಂಡಿಯನ್ ರುಪೀಸ್ಗೆ ಇಲ್ಲಿ ಡಾಲರ್ ಲೆಕ್ಕ, ಡಾಲರ್ಗೆ ಅಲ್ಲಿಗೆ ಅಲ್ಲಿಗೆ ಸರಿಯಾಗುತ್ತೆ ವ್ಯಾಲ್ಯೂ. ಅದಾದಮೇಲೆ ನಾವು ಹೋಗಿದ್ದಂಥದ್ದು ನಮ್ಮ ಮಕ್ಕಳು ಫ್ರೆಂಡು ಡಿನ್ನರ್ಗೆ ಕರೆದಿದ್ರು, ಅಲ್ಲಿಗೆ ಹೋದಂಥದ್ದು. ಒಂದು ಇಂಡಿಪೆಂಡೆಂಟ್ ಮನೆನ <clears throat> ಒಂದು ಇಂಡಿಪೆಂಡೆಂಟ್ ಮನೆನ ಒಂದು ತೋರಿಸೋಂಥ ಒಂದು ಪ್ರಯತ್ನ. ಜೊತೆಗೆ ಆ ಏರಿಯಾ ಹೆಂಗಿರುತ್ತೆ, ಇಂಡಿಪೆಂಡೆಂಟ್ ಮನೆಗಳಲ್ಲಿ ಏನೇನು ಸೌಲಭ್ಯಗಳಿರುತ್ತೆ, ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನೆಲ್ಲ ನಾನು ತಿಳ್ಕೊಂಡಷ್ಟನ್ನು ತಿಳಿಸ್ತಾ ಹೋಗ್ತೀನಿ. ಏರಿಯಾ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಫೆರಿ ಟೈಲ್ಗಳಲ್ಲೆಲ್ಲ ಮನೆಗಳನ್ನ ನೋಡ್ತೀವಲ್ವ, ಆ ಥರ ಮನೆಗಳು ತುಂಬ ಚೆನ್ನಾಗಿದೆ. ಏರಿಯಾನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳಿದ್ನಲ್ಲ, ಸದಾಶಿವನಗರ ಮತ್ತು ಈ ಡಾಲರ್ಸ್ ಕಾಲೋನಿ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ. ಅಂದರೆ ಎಲ್ಲೋ ಒಂದೊಂದು ಅಂತ ಹೇಳೋಕ್ಕಾಗಲ್ಲ, ಆ ಥರ ಏರಿಯಾಗಳು 100ರಲ್ಲಿ 80 ಭಾಗ ಇದೇ ಥರ ಇದೆ ಏರಿಯಾಗಳು ಇಲ್ಲಿ. ತುಂಬ ಚೆನ್ನಾಗಿವೆ. ಅಪಾರ್ಟ್ಮೆಂಟ್ ಇರೋ ಏರಿಯಾಗಳಾಗಿರ್ಬೋದು, ಇಂಡಿಪೆಂಡೆಂಟ್ ಇರೋ ಮನೆಗಳಿರೋ ಏರಿಯಾಗಳಾಗಿರ್ಬೋದು, ಎಲ್ಲ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ಗಳಲ್ಲಿ ಮನೆಗಳನ್ನ ಕಟ್ಟಿರ್ತಾರೆ. ಅಂದರೆ ಹಂಚು ಮತ್ತು ವುಡ್ಡು ಇದೇ ಮೇಯ್ನ್ ಅವ್ರಿಗೆ. ವುಡನ್ ಫ್ಲೋರು ಮತ್ತು ಕನ್ಸ್ಟ್ರಕ್ಷನ್ ಲೆವೆಲ್ಗೂ ಕೂಡ ವುಡ್ಡೆ ಮತ್ತು ಹೆಂಚನ್ನ ಉಪಯೋಗಿಸಿರ್ತಾರೆ.
ಯಾಕೆ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಪ್ರೀವಿಯಸ್ ವೀಡಿಯೋಸ್ನ. ಅದಾದಮೇಲೆ ಇನ್ನೊಂದೇನು ಅಂತಂದರೆ ಇಲ್ಲಿ ಸಬ್ಲೆಟ್ಸ್. ಸಬ್ಲೆಟ್ಸ್ ಅಂದರೆ ಈ ಹೊಸ್ದಾಗಿ ನ್ಯೂ ಕಮರ್ಸ್ ಬರ್ತಾರಲ್ಲ ಅವ್ರಿಗೆ, ಬ್ಯಾಚುಲರ್ಸ್ಗೆ, ಒಬ್ಬೊಬ್ಬರೇ ಇರ್ತಾರಲ್ಲ ಅಂಥವ್ರಿಗೆ ಶೇರಿಂಗ್ ಸಿಸ್ಟಮ್ ಅಂತ. ಈ ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಬೇರೆ ಮನೆಗಳಾಗಿರ್ಬೋದು, ಶೇರ್ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಬಾಡಿಗೆ ಶೇರ್ ಮಾಡ್ಕೊಂಡು ಕಟ್ಬೋದು, ಅದೊಂದು ಚೆನ್ನಾಗಿದೆ ಇಲ್ಲಿ ಫೆಸಿಲಿಟೀಸು. ಇಲ್ಲಿ ಫಸ್ಟೇ ಬರುವಂಥದ್ದು ಸಂಪಾದನೆಯಲ್ಲಿ ಮೊದಲನೇ ಭಾಗ ತೆಗೆದಿಡಬೇಕಾದಂಥದ್ದು ರೆಂಟ್ಗೆ. ಯಾಕೆಂದರೆ ರೆಂಟು ಅಷ್ಟು ಹೈ ಇಲ್ಲಿ ಮನೆಗಳಿಗೆ, ಜಾಸ್ತಿ ಅಂದರೆ ಅಷ್ಟೇ ಫೆಸಿಲಿಟೀಸ್ ಕೂಡ ಚೆನ್ನಾಗಿದೆ, ಅದಕ್ಕೆ ರೆಂಟ್ ಕೂಡ ಅಷ್ಟೇ ಜಾಸ್ತಿ ಇದೆ. ಸೆಕೆಂಡ್ಲಿ ರೇಷನ್ನು, ಊಟ ತಿಂಡಿ, ಯಾಕೆಂದರೆ ಗ್ರೋಸರಿಗೆಲ್ಲ ತುಂಬ ಬೆಲೆ ಜಾಸ್ತಿ. ಮೂರನೇ ಪಾಯಿಂಟ್ ನೋಡೋದಾದರೆ ವೆಹಿಕಲ್ಲು. ಯಾಕೆಂದರೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ california ದ ಕಡೆ ಸ್ವಲ್ಪ ಬಸ್ಸು ಮೆಟ್ರೋ ಎಲ್ಲ ಇಲ್ಲ, ಸ್ವಂತ ಕಾರ್ ಇರಬೇಕು, ಅದನ್ನು ಮೇಂಟೈನ್ ಮಾಡಬೇಕು. ಅದು ಏನು ಸಂಪಾದನೆ ಇರುತ್ತೋ ಅದಕ್ಕೆ ತಕ್ಕಂಗೆ ಖರ್ಚಿರುತ್ತೆ, ಅದಕ್ಕೆ ತಕ್ಕಂಗೆ ಒಳ್ಳೆ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಬೋದು. ಇವಾಗ ನೋಡ್ತಾ ಇದ್ದೀರಲ್ಲ ಇಂಡಿಪೆಂಡೆಂಟ್ ಮನೆಗಳು, ಈ ಏರಿಯಾದಲ್ಲೇ ನಾವು ಹೋಗಿದ್ದಂಥದ್ದು ಡಿನ್ನರ್ಗೆ. ತುಂಬ ಚೆನ್ನಾಗಿದೆ ಏರಿಯಾ. ಇಲ್ಲಿ ಪ್ರತಿಯೊಂದು ನಾನು ಹೇಳಿದ್ನಲ್ಲ, ಈ ಸದಾಶಿವನಗರ, ಡಾಲರ್ಸ್ ಕಾಲೋನಿ ಅಂತ, ಅಲ್ಲೆಲ್ಲ ತುಂಬ ಹೈಫೈ ಆಗಿರುತ್ತೆ ಏರಿಯಾಗಳು, ಚೆನ್ನಾಗಿರುತ್ತೆ ಅಲ್ವಾ. ಇಲ್ಲಿ ಒಂದು 90% ಎಲ್ಲ ಏರಿಯಾದಲ್ಲೂ ಅದೇ ಥರ ಇರುತ್ತೆ ರೀ. ಅಷ್ಟೇ ಲಕ್ಸುರಿ ಆಗಿರುತ್ತೆ, ಅಷ್ಟೇ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಪ್ರಕೃತಿ ನಡುವೆ ಇರೋಕ್ಕೆ ತುಂಬ ಜನ ಪ್ರಿಫರ್ ಮಾಡ್ತೀವಿ. ಮನಸ್ಸಿನ ನೆಮ್ಮದಿ ಮತ್ತು ಏನೋ ಒಂಥರ ಮೆಂಟಲಿ ಪೀಸ್ ಸಿಕ್ಕತ್ತೆ. ನಾವು ಹಸ್ರನ್ನ ನೋಡ್ತಾ ಇದ್ದರೆ ನಮ್ಮ ಕಣ್ಣಿಗೆ ದೃಷ್ಟಿಗೂ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ ಡಾಕ್ಟ್ರುಗಳು. ಇದೆಲ್ಲ ನೋಡಿ ಆರಾಮಾಗಿ ಸಿಕ್ಕತ್ತೆ ಈ ಕಡೆ ಎಲ್ಲ. ಅಲ್ಲಲ್ಲೇ ನೋಡ್ತಾ ಇದ್ದೀರಲ್ಲ ನಿಮಗೆ ಗಿಡಗಳು, ಹೂಗಳು, ಆ ಮೇಂಟೈನ್ ಮಾಡಿರೋ ರೀತಿ ಪ್ರತಿಯೊಂದು ಅಷ್ಟು ಹೈಜಿನಿಕ್ಕಾಗಿ ಅಷ್ಟು ನೀಟಾಗಿದೆ ರೀ. ಇವಾಗ ನಾವು ಹೋಗಿದ್ದಂಥ ಮನೆ ನೋಡಿ, ಡ್ಯೂಪ್ಲೆಕ್ಸ್ ಹೌಸು. ಡ್ಯೂಪ್ಲೆಕ್ಸ್ ಹೌಸು ಇಲ್ಲೂ ಸುಮಾರು ಜನ ಇಂಡಿಯನ್ಸ್ ವಾಸ ಮಾಡ್ತಾ ಇದ್ದಾರಂತೆ. ಇದು ಫ್ರಂಟ್ ಯಾರ್ಡ್ ಮತ್ತು ಬ್ಯಾಕ್ ಯಾರ್ಡ್ ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿತ್ತು. ಟೌನ್ ಹೋಮ್ಸಲ್ಲಿ, ಟೌನ್ ಹೌಸಸ್ ತೋರಿಸಿದ್ನಲ್ಲ ಅಲ್ಲೆಲ್ಲ. ಇಲ್ಲಿ ನೋಡಿ ಎಷ್ಟು ವಿಶಾಲವಾಗಿದೆ. ಇದು ಮನೆ ಹಿಂಭಾಗದ ಜಾಗ ಇಷ್ಟು ದೊಡ್ಡದಾಗಿದೆ. ಅವ್ರು ತೊಗೊಂಡು 1 ಇಯರ್ ಆಗಿರೋದ್ರಿಂದ ಈಗ ಮೇಂಟೈನ್ ಮಾಡ್ತಾ ಇದ್ದಾರೆ, ಗಿಡಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಅವರು ಪೊಮೊಗ್ರಾನೆಟು, ಆರೆಂಜು, ಲೆಮನ್ ಎಲ್ಲ ಕಾಮನ್ ಆದರೆ ಇಲ್ಲಿ ಅಲ್ಲಿ ನೇಟಿವ್ಸ್ಗೆ ನಮ್ಮ ಕಡೆಯವರು ನಮಗೆ ಬೇಕಾದಂಥ ಟೊಮೆಟೊ, ಕ್ಯಾಪ್ಸಿಕಮ್ಮು, ಗ್ರೀನ್ ಚಿಲ್ಲೀಸು, ಕೊತ್ತಂಬರಿ, ಸಬ್ಸಿಗೆ ಎಲ್ಲ ಬೆಳೀತಾರೆ. ಇದೆಲ್ಲ ಹಾಕಿದ್ದಾರೆ, ಕೆಲವೊಂದು ಬಂದಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮನೆ ಒಳಗಡೆ ನೋಡೋದಾದರೆ ನೋಡಿ ಕಿಚನ್ನು, ಕಿಚನ್ ಒಳಗಡೆಯಿಂದ ಇದು ಸಿಟ್ಟಿಂಗ್ ಏರಿಯಾ. ಇಲ್ಲಿ ಕೂತ್ಕೊಂಡು ಆರಾಮಾಗಿ TV ನೋಡ್ಬೋದು. ಅಲ್ಲಿಂದನೇ ಹೊರಗಡೆಗೆ ಬ್ಯಾಕ್ ಯಾರ್ಡ್ಗೆ ಹೋಗೋಕ್ಕೆ ಡೋರ್ ಇದೆ.
ಅದಾದಮೇಲೆ ಮನೆ ಒಳಗಡೆನೂ ಕೂಡ ಅವರು ಗ್ರೀನರಿನ ಮೇಂಟೈನ್ ಮಾಡಿದ್ದಾರೆ, ಅಲ್ಲಲ್ಲೇ ಒಳ್ಳೊಳ್ಳೆ ಗಿಡಗಳನ್ನ ಇಟ್ಟಿದ್ದಾರೆ. ಇದು ಫರ್ನಿಚರೆಲ್ಲ ಅವರೇ ತೊಗೊಂಡಿರೋವಂಥದ್ದು, ಮನೆ ಮಾತ್ರ ಹೆಂಗಿತ್ತು ಹಂಗೆ ತೊಗೊಂಡಿರೋವಂಥದ್ದಂತೆ. ಇವಾಗ ಇಲ್ಲಿ ನೋಡಿದ್ದೀರಲ್ಲ, ಅದು ಅವರೇ ತಂದು ಇವರೇ ಅಸೆಂಬಲ್ ಮಾಡ್ಕೊಂಡಿರೋದು. ಯಾಕೆಂದರೆ ಹಳೆ ಬೇಡದೇ ಇರೋ ಸಾಮಾನುಗಳನ್ನೆಲ್ಲ ಇಡೋಕ್ಕೆ. ನಾನು ಹೇಳಿದ್ನಲ್ಲ ದಾಳಿಂಬೆ ಗಿಡ, ಆರೆಂಜ್ ಗಿಡ ನೋಡಿ, ಆ ಕಡೆ ಪಕ್ಕದ ಮನೇಲಿರುವಂಥದ್ದು ಇವ್ರ ಕಡೆಗೂ ಕೂಡ ಒಳಗಡೆ ಬಳ್ಳಿ ಬಂದಿದೆ. ಇವ್ರ ಕಡೆ ಬಂದಿರೋದನ್ನು ಇವ್ರು ಆರಾಮಾಗಿ ಕಿತ್ಕೋಬೋದಂತೆ, ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಇದು ಫ್ರಂಟ್ ಯಾರ್ಡು. ಮನೆ ಮುಂದೆ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದೀರಲ್ಲ, ಗ್ರಾಸ್ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಎಷ್ಟು ವಿಶಾಲವಾಗಿ ದೊಡ್ಡದಾಗಿದೆ ಮನೆ ಮುಂದೆ ಜಾಗ. ಅಂದಮೇಲೆ ಈ ಮನೆ ಬೆಲೆನೂ ಅಷ್ಟೇ ಇರಬೇಕಲ್ವ. 20 ಕೋಟಿ ಈ ಮನೆ ಪ್ರೈಸು. ಅಂದರೆ ಫರ್ನಿಚರ್ ಎಲ್ಲ ಸೇರಿಸಿ ಇವ್ರ ಫರ್ನಿಚರ್ಸ್ನ ಇವ್ರು ತೊಗೊಂಡಿರುವಂಥದ್ದು ಅಂತ ಕೇಳಿದೆ. 20 ಕೋಟಿ ಅಂತೆ ಈ ಮನೆ ಬೆಲೆ. ಅಂದರೆ ವರ್ತ್, ತುಂಬ ಚೆನ್ನಾಗಿದೆ ಮನೆ. ನಾನು ಇನ್ನೂ ಮುಂದಕ್ಕೆ ತೋರಿಸ್ತಾ ಹೋಗ್ತೀನಿ ಒಂದಷ್ಟು ಕ್ಲಿಪ್ಪಿಂಗ್ಸು. ನಾನು ಆಗಲೇ ಹೇಳಿದ್ನಲ್ಲ, ಮನೆ ಹಿಂಭಾಗ ಅವ್ರು ಹಾಕಿರುವಂಥ ಕೆಲವೊಂದು ವೆಜಿಟೇಬಲ್ಸು, ಗ್ರೀನ್ ಚಿಲ್ಲಿ, ಟೊಮೆಟೊ ಎಲ್ಲ ಇವಾಗ ಬರ್ತಾ ಇದೆ, ಒಂದಷ್ಟು ಆಲ್ರೆಡಿ ಬಂದಿದೆ. ಅದಾದಮೇಲೆ ಇದು ಮೇಯ್ನ್ ಹಾಲು, ತುಂಬ ದೊಡ್ಡದಾಗಿ ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿದೆ. ಹಾಲಲ್ಲಿ ಕೂತ್ಕೊಂಡು ನೋಡಿದ್ರೆ ಇಲ್ಲಿ ಹೊರಗಡೆ ವ್ಯೂ ಕಾಣಿಸುತ್ತೆ. ಇಲ್ಲಿ ಹೆಂಗೆ ಅಪಾರ್ಟ್ಮೆಂಟ್ಗಳಲ್ಲಿ ಕಮ್ಯುನಿಟಿ ಇರುತ್ತೋ ಹಂಗೆ ಇಂಡಿಪೆಂಡೆಂಟ್ ಮನೆಗಳಿಗೂ ಕೂಡ ಪ್ರತಿಯೊಂದು ಮನೆಗಳು ಯಾವ್ಯಾವ್ದು ಹೇಳಿದೆ ನಾನು ಅಷ್ಟೊತ್ತಿಂದ, ಅದಕ್ಕೆಲ್ಲದಕ್ಕೂ ಕೂಡ ಅಸೋಸಿಯೇಷನ್ ಇರುತ್ತಂತೆ. ಮನೆ ಮುಂದೆ ಇದೇ ಥರ ಮೇಂಟೈನ್ ಮಾಡಬೇಕು ಅಂತ ರೂಲ್ಸ್ ಇರುತ್ತೆ, ಹಂಗೆ ಮೇಂಟೈನ್ ಮಾಡಬೇಕಂತೆ. ಇಲ್ಲಾಂದರೆ ಆ ಏರಿಯಾ ವ್ಯಾಲ್ಯೂ ಹೊಟ್ಟೋಗುತ್ತೆ ಅಂತ ಅಂದ್ಬಿಟ್ಟು. ಕಸಕ್ಕೂ ಅಷ್ಟೇ, ವಾರದಲ್ಲಿ ಒಂದಿನ ಇಂಥ ಡೇಟು ಅಂತ ಕೊಟ್ಟಿರ್ತಾರೆ. ಅಂಥ ಡೇಟಲ್ಲಿ ಡಸ್ಟ್ಬಿನ್ನ ತೊಗೊಂಡೋಗಿ ಮನೆ ಮುಂದೆ ಇಟ್ಟರೆ ಒಂದು ಮಿಡ್ ನೈಟಲ್ಲೋ ಅರ್ಲಿ ಮಾರ್ನಿಂಗಲ್ಲೋ ಬಂದು ತೊಗೊಂಡೋಗಿರ್ತಾರಂತವ್ರು. ಆ ಡೇಟಲ್ಲಿ ಏನಾದರೂ ಆ ಟೈಮಲ್ಲಿ ಮಿಸ್ ಆದರೆ ಇನ್ನು ನೆಕ್ಸ್ಟು ಆ ನಮ್ಗೆ ಟೈಮ್ ಬರೋ ತನಕ, ನಮ್ಗೆ ಡೇಟ್ ಸಿಕ್ಕೋ ತನಕ ನಮ್ಮ ಕಸ ನಮ್ಮ ಮನೇಲೇ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಅವ್ರ ಮನೆ ಒಳಗಡೆ ಇರೋಂಥ ಪೇಂಟಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಅವ್ರ ತಾಯಿ ಮಾಡಿರೋವಂಥದ್ದಂತೆ. ತುಂಬ ಚೆನ್ನಾಗಿದೆ. ಅವ್ರು ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದರು ಅದನ್ನೆಲ್ಲ ಅವ್ರದ್ದೇ ಆದಂಥ ಪೇಂಟಿಂಗ್ ರೂಪದಲ್ಲಿ ಮಾಡಿ ವಾಲ್ಗೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆರ್ಟಿಫಿಷಿಯಲ್ ತಂದು ಹೊರಗಡೆಯಿಂದ ತಂದು ಹಾಕೋದಕ್ಕಿಂತ ಈ ಥರದ್ದೆಲ್ಲ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ಮನೆಗೆ ಒಳ್ಳೆ ಲುಕ್ ಕೊಡುತ್ತೆ ಅಂತ ಅನ್ನಿಸ್ತು ನನಗೆ. ಮತ್ತು ಇವ್ರು ತೊಗೊಂಡಿರೋ ಫರ್ನಿಚರ್ಸ್ ಎಲ್ಲ ಅಷ್ಟೇ ತುಂಬ ಯೋಚನೆ ಮಾಡಿ, ಆ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು, ಆ ವೇಸಲ್ಲಿ ಹಾಕಿರುವಂಥ ಒಂದು ಫ್ಲವರ್ಸ್ ಆಗಿರ್ಬೋದು, ತುಂಬ ಯೋಚನೆ ಮಾಡಿ ಒಳ್ಳೆ ಟೇಸ್ಟ್ ಇದೆ ಅಂತ ಅನ್ನಿಸ್ತು. ಆಮೇಲೆ ಪ್ರಾಣಿ ಪ್ರಿಯರು ಇವರು ಕೂಡ. ಆ ಒಂದು ಬೆಕ್ಕು ಕೂಡ ಸಾಕಿದ್ರಂತೆ, ಅದ್ರದ್ದು ಫಿಂಗರ್ ಪ್ರಿಂಟ್ಸು ನೀವು ನೋಡಿದ್ದು, ಅದನ್ನು ಫ್ರೆಂಡ್ ಇಸ್ಕೊಂಡೋಗಿ ಸಾಕ್ತಾ ಇದ್ದಾರಂತೆ. ಇನ್ನೊಂದು ಪೆಟ್ಟನ್ನ ಇವರೇ ಸಾಕ್ತಾ ಇದ್ದಾರೆ. ತುಂಬ ಪೆಟ್ ಲವರ್ಸು ಇವರು. ನಮಗೂ ಅಷ್ಟೇ, ನೀವು ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ. ಇಲ್ಲಿ ಮೆಟ್ಲುಗಳು ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಹತ್ತೋದ್ರೆ 4 ಬೆಡ್ರೂಮ್ ಇದೆ. ನಾನು ಅದನ್ನೆಲ್ಲ ನೋಡದೆ ಆದರೆ ವೀಡಿಯೋನ ಶೇರ್ ಮಾಡ್ಕೋತಾ ಇಲ್ಲ, ಕೆಲವೊಂದು ಪ್ರೈವೇಸಿ ಇರುತ್ತೆ ಅಲ್ವಾ. 4 ಬೆಡ್ರೂಮ್ ಹೌಸ್ ಇದು. ಇನ್ನು ಕೆಳಗಡೆ ಇಳಿದು ಬಂದರೆ ಸ್ಟೇರ್ ಕೇಸ್ನ ಇದು ಸಿಟ್ಟಿಂಗ್ ಏರಿಯಾ, ಆರಾಮಾಗಿ ಕೂತ್ಕೋಬೋದು. ಮೇಲ್ಗಡೆ ಕಿಚನ್ನು ಕಾಣಿಸುತ್ತೆ. ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟು, ಯೂನಿಕ್ ಆಗಿದೆ ಅಂತ ಅನ್ನಿಸ್ತು. ಇಲ್ಲೆಲ್ಲ ಸುಮಾರು ಮನೆಗಳು ಇದೇ ಥರ ಇರುತ್ತಂತೆ.
ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಗಾಳಿ ಬೆಳಕು ಎಲ್ಲ ಯಥೇಚ್ಛವಾಗಿ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ ಡಿನ್ನರ್ ಕರೆದಿದ್ರಿಂದ ಒಳ್ಳೆ ಡಿನ್ನರ್ ಮಾಡಿಕೊಂಡು ಒಳ್ಳೆ ಟೈಮ್ ಪಾಸ್ ಮಾತಾಡ್ತಾ ಒಂದಷ್ಟೊತ್ತು ಕೂತಿದ್ದು ಬಂದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಿಮಗೀಗ ಒಂದು ಅಂದಾಜು ಬಂದಿರುತ್ತೆ ಇಂಡಿಪೆಂಡೆಂಟ್ ಮನೆಗಳ ಒಳಗಡೆ ಎಲ್ಲ ಹೆಂಗಿರುತ್ತೆ ಅಂತ ಅನ್ಕೋತೀನಿ. 20 ಕೋಟಿ ಈ ಮನೆ ಬೆಲೆ ಆಯಿತಾ. ಇನ್ನು ಏನೇ ಏರಿಯಾ ಮೇಲೆ ಮತ್ತು ಇದ್ರ ಮೇಲೆ ಯಾವ್ಯಾವುದು ಇದಿರುತ್ತೆ ಫೆಸಿಲಿಟೀಸ್ ಅದ್ರ ಮೇಲೆ ಜಾಸ್ತಿ ಕಡಿಮೆ ಆಗ್ತಾ ಹೋಗುತ್ತಂತೆ. ಇದೇ 20 ಕೋಟಿ ಅಂತಂದರೆ ಏನು ಕಡಿಮೆನೇನ್ರಿ? ಅಫ್ಕೋರ್ಸ್ ಎಲ್ಲ EMIಯಲ್ಲೇ ತೊಗೋತಾರೆ ಮನೆಗಳನ್ನ. ಇಲ್ಲಾಂದರೆ ಎಲ್ಲೋ ಖರ್ಚಾಗ್ಬಿಡ್ತಾ ಇರುತ್ತೆ, ಹೆಂಗೂ ಆಗ್ಬಿಡ್ತಾ ಇರುತ್ತೆ ಅಂತಂದ್ಬಿಟ್ಟು EMIಲಿ ತೊಗೊಳಕ್ಕೆ ಪ್ರಿಫರ್ ಮಾಡ್ತಾ ಇರ್ತಾರೆ ಮಕ್ಳುಗಳು. ಇಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ. ಅಷ್ಟೊಂದು ದುಡ್ಡು ಒಟ್ಟಿಗೆ ಇಟ್ಕೊಂಡು ತೊಗೊಳೋದು ತುಂಬ ಕಡಿಮೆ ಅಲ್ವಾ? ಹಾಗೇ ನಾನು ಹೇಳಿದ್ನಲ್ಲ, ನೈಟ್ ಅವ್ರ ಮನೆಯಿಂದ ಹೊರಟಂಥದ್ದು ಕತ್ತಲೆ ಆಗಿತ್ತು, ಈ ಥರ ವ್ಯೂ ಇತ್ತು. ಸ್ಟ್ರೀಟ್ ಲೈಟ್ ಇಲ್ಲ. ಆವಾಗಲೇ ಹೇಳ್ದಂಗೆ ಲೈಟ್ ಪೊಲ್ಯೂಷನ್ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಸ್ಟ್ರೀಟ್ ಲೈಟ್ಗಳನ್ನ ಜಾಸ್ತಿ ಪ್ರಿಫರ್ ಮಾಡೋದಿಲ್ಲ. ಹಾಗೆ ನೋಡ್ತಾ ಹೋಗಿ ಮುಂದೆ ಒಂದು ಸ್ವಂತ ಮನೇಲಿ ಬೆಳೆದಿರೋ ಗಾರ್ಡನ್ ತೋರಿಸ್ತಾ ಹೋಗ್ತೀನಿ. ನಾವೆಲ್ಲ ಒಟ್ಟಿಗೆ ಮೈಲಾಪುರ್ ಇದಕ್ಕೆ ಹೋಗಿ ರೆಸ್ಟೋರೆಂಟ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ ವೀಡಿಯೋನ ಹಾಕಿದ್ದೀನಿ ನೋಡಿ. ಆ ಫ್ಯಾಮಿಲಿನೆಲ್ಲ ಇವ್ರ ಫ್ಯಾಮಿಲಿನೆಲ್ಲ ಅಲ್ಲಿ ಮೀಟ್ ಮಾಡಿದ್ವಿ. ಅವಳ ಮಗಂದೊಂದು ಶಾರ್ಟ್ಸಲ್ಲಿ ಒಂದು ವೀಡಿಯೋ ಕೂಡ ಹಾಕಿದ್ದೀನಿ. ಈಗ ಸೂ ಫ್ರಮ್ ಸೋಲ್ ಬಂದಿತ್ತಲ್ಲ, ಬಂದನೋ ಬಂದರೋ ಮಾವ ಬಂದನೋ ಹಾಡಿಗೆ ತುಂಬ ಕ್ಯೂಟ್ ಕ್ಯೂಟಾಗಿದ್ದಾನೆ ಅವಳ ಮಗ. ಅದನ್ನು ಕೂಡ ಒಂದು ಶಾರ್ಟ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಬ್ರದ್ದನ್ನು ಹಾಕಿಲ್ಲ, ಯಾರು ಓಕೆ ನಮಗೆ ವೀಡಿಯೋದಲ್ಲಿ ಬರೋಕ್ಕೆ ಅಂತ ಹೇಳ್ತಾರೋ ಅವ್ರದನ್ನು ಮಾತ್ರ ಹಾಕಿದ್ದೀನಿ. ಇನ್ನು ಕೆಲವ್ರದನ್ನು ಹಾಕಿಲ್ಲ. ನಾನು ತುಂಬ ಜನ ನಮ್ಮ ಮಕ್ಕಳು ಫ್ರೆಂಡ್ಸ್ನ ಮೀಟ್ ಮಾಡಿದ್ದೀನಿ, ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆ ಪೂಜೆಗಳಿಗೂ ಹೋಗಿದ್ದೀನಿ. ಆದರೆ ಹೇಳಿದ್ನಲ್ಲ, ಕೆಲವೊಬ್ಬರು ಏನೇನು ಅವ್ರನ್ನ ಕೇಳೇ ಹಾಕ್ಬೇಕಾಗುತ್ತೆ ಕೆಲವೊಂದು ವೀಡಿಯೋಸ್ನ, ಅದಕ್ಕೋಸ್ಕರ. ಇದು ನೋಡಿ ನಮ್ರತಾ ಅಂತ ಹೇಳಿದ್ನಲ್ಲ, ಅವ್ರ ಮನೆ ಹಿಂದೆ ಇರುವಂಥ ಇದು ಬ್ಯಾಕ್ ಯಾರ್ಡಲ್ಲಿ ಬೆಳೆದಿರೋಂಥ ತರಕಾರಿ, ಸಬ್ಸಿಗೆ ಸೊಪ್ಪು, ಗ್ರೀನ್ ಚಿಲ್ಲೀಸು, ಟೊಮ್ಯಾಟೊ, ಸೊಪ್ಪು ಎಲ್ಲ ಬೆಳೆದಿದ್ದಾಳೆ. ಅವಳು ಮನೆಗೂ ಕೂಡ ಕರೆದ್ಲು. ಆದರೆ ನನಗೆ ಬೇರೆ ಪ್ಲ್ಯಾನಿಂಗ್ಸ್ ಮಕ್ಳುಗಳು ಮಾಡಿದ್ರಿಂದ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಇನ್ನೊಂದು ಸರಿ ಹೋದರೆ ಅಥವಾ ಯಾವ್ದಾದ್ರು ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ ಅವಳ ಮನೆ ವೀಡಿಯೋನೂ ಶೇರ್ ಮಾಡ್ಕೋಬೇಕು ಅಂತ ಆಸೆ ಇದೆ. ನೋಡೋಣ, ಟೈಮ್ ಸಿಕ್ಕಿದ್ರೆ ಅದನ್ನು ಮಾಡ್ಕೋತೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಬ್ಯಾಕ್ ಯಾರ್ಡಲ್ಲಿ ಅವರು ಬೆಳೆದಿರೋಂಥ ತರಕಾರಿಗಳನ್ನ ತೋರಿಸ್ತಾ ಇರೋವಂಥದ್ದು ನಾನು. ಈ ಥರದ್ದೆಲ್ಲ ಹಾಬೀಸ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದಕ್ಕೆ ಹೇಳಿದ್ದು. ಇದು ಇವ್ರ ಮನೆ ಬೆಲೆ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಆವಾಗ ತೋರಿಸಿದ್ದು 20 ಕೋಟಿ. ಇದು ಇಷ್ಟೆಲ್ಲ ಮನೆ ಮುಂದೆ ಆಗಿರ್ಬೋದು, ಮನೆ ಹಿಂದೆ ಆಗಿರ್ಬೋದು, ಇಷ್ಟೆಲ್ಲ ಜಾಗ ಕೊಡ್ತಾರೆ, ಫೆಸಿಲಿಟೀಸ್ ಅಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಕೊಡಲೇಬೇಕು ನಾವು.
ದುಡ್ಡನ್ನು. ಅಂದರೆ ಅದಕ್ಕೆ ತಕ್ಕಂಗೆ ಸಂಪಾದನೆ ಇರುತ್ತೆ. ಸಂಪಾದನೆ ಅಂದರೆ EMI ಮುಖಾಂತರನೇ ಎಲ್ಲ ತಗೊಳ್ಳೋದಲ್ವ. ನಮ್ಮ ಕಡೆನೂ ಅಷ್ಟೇ, ಬರೋ ಸಂಬಳದಲ್ಲಿ ಒಂದು EMI ರೂಪದಲ್ಲಿ ಕಟ್ಕೊಂಡು ನಮ್ಮದೇ ಒಂದು ಮನೆ ಅಂತ ಇರ್ಬೋದು. ಅಂದರೆ ಬೇರೆ ದೇಶ ಬೇರೆ ದೇಶನೇ, ಯಾವಾಗ ಏನೇನು ರೂಲ್ಸ್ ರೆಗ್ಯುಲೇಷನ್ಸ್ಗಳು ಚೇಂಜ್ ಆಗುತ್ತೋ ಹೇಳೋಕ್ಕಾಗೋದಿಲ್ಲ. ಆದರೆ ಇರೋ ತನಕ ನಮ್ಮದು ಅಂತ ಒಂದು ಮನೆ ಮಾಡ್ಕೊಳ್ಳೋ ಅಂಥವ್ರಿಗೆ ಒಳ್ಳೆ ಮನೆಗಳಿವೆ ನೋಡಿ. ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಸಹ ಬೆಳೆದಿದ್ದಾಳೆ ಅವಳು. ನೋಡ್ತಾ ಹೋಗಿ. ಕರಿಬೇವು ನೋಡಿ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನೀವು ಫ್ರೀಯಾಗಿದ್ದಾಗ ಇನ್ನೂ ಪ್ರೀವಿಯಸ್ ವೀಡಿಯೋಸ್ ನೋಡಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಥಮ್ಸಪ್ ಕೊಡಿ. ಆವಾಗಲೇ ಹೇಳ್ದಂಗೆ ಥಮ್ಸಪ್ ಕೊಟ್ಟ ತಕ್ಷಣವೇ ನಿಮಗೆ ಒಂದು ಹೊಸ್ದಾಗಿ ಫೀಚರ್ ಬಂದಿದೆ, ಹೈಪ್ ಅಂತ. ಅದು ವಾರದಲ್ಲಿ 3 ಸರಿ ಕೊಡ್ಬೋದು. ನೀವು ದಯವಿಟ್ಟು ಮರೀದೆ ಅದನ್ನು ಕೊಡಿ ವೀಡಿಯೋಸ್ ಇಷ್ಟ ಆದರೆ. ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.